ಹದಿನಾಲ್ಕು ವರ್ಷ ಸೇವೆ ಪೂರೈಸಿದ ವ್ಯಕ್ತಿ ಕಾರಣಾಂತರಗಳಿಂದ ವಜಾಗೊಂಡರೆ ಆತನಿಗೆ ನಿವೃತ್ತಿ ಪ್ರಯೋಜನಗಳು ಸಿಗಬಲ್ಲವೆ ಮತ್ತು KCSR ನಿಯಮಗಳು ಈ ಬಗ್ಗೆ ಏನು ಹೇಳುತ್ತವೆ ನೋಡಿ.
ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ KCSR ಪ್ರಕಾರ ಒಬ್ಬ ಸರ್ಕಾರಿ ನೌಕರನು ಸೇವೆಯಿಂದ ಡಿಸ್ಮಿಸ್ ಡಿಸ್ಮಿಸ್ ಅಥವಾ ರಿಮೂವಲ್ ರಿಮೂವಲ್ ಆದರೆ ಅವರಿಗೆ ದೊರೆಯುವ ನಿವೃತ್ತಿ ಸೌಲಭ್ಯಗಳ ಬಗ್ಗೆ ಈ ಕೆಳಗಿನ ಪ್ರಮುಖ ಅಂಶಗಳಿವೆ. ಒಂದು, ನಿವೃತ್ತಿ ವೇತನ ಮತ್ತು ಉಪದಾನ, ಪೆನ್ಷನ್ ಅಂಡ್ ಗ್ರ್ಯಾಚ್ಯುಯಿಟಿ. ಸಾಮಾನ್ಯವಾಗಿ ಒಬ್ಬ ನೌಕರನನ್ನು ಸೇವೆಯಿಂದ ವಜಾ, ಡಿಸ್ಮಿಸ್ ಮಾಡಿದಾಗ ಅಥವಾ ತೆಗೆದುಹಾಕಿದಾಗ, ರಿಮೂವಲ್, ಅವರು ತಮ್ಮ ಹಿಂದಿನ ಸೇವೆಯ ಆಧಾರದ ಮೇಲೆ ಪಡೆಯಬೇಕಾದ ನಿವೃತ್ತಿ ವೇತನ, ಪೆನ್ಷನ್ ಮತ್ತು ನಿವೃತ್ತಿ ಉಪದಾನ, ಗ್ರ್ಯಾಚ್ಯುಯಿಟಿ ಸೌಲಭ್ಯಗಳನ್ನು ಕಳೆದುಕೊಳ್ಳುತ್ತಾರೆ. ನಿಯಮ KCSR ನಿಯಮಗಳ ಪ್ರಕಾರ ವಜಾಗೊಂಡ ನೌಕರನಿಗೆ ಯಾವುದೇ ನಿವೃತ್ತಿ ವೇತನ ಅಥವಾ ಉಪದಾನ ನೀಡಲಾಗುವುದಿಲ್ಲ. ಹದಿನಾಲ್ಕು ವರ್ಷ ಸೇವೆ ಸಲ್ಲಿಸಿದ್ದರೂ ಸಹ ವಜಾ ಆದೇಶವು ಜಾರಿಯಲ್ಲಿದ್ದರೆ ಈ ಸೌಲಭ್ಯಗಳು ಸಿಗುವುದಿಲ್ಲ. ಎರಡು, ಕರುಣಾಭತ್ಯೆ, ಕಂಪ್ಯಾಷನೇಟ್ ಅಲವೆನ್ಸ್. ಆದರೆ ನೌಕರನು ವಜಾಗೊಂಡಿದ್ದರೂ ಸಹ ಅತ್ಯಂತ ವಿಶೇಷ ಸಂದರ್ಭಗಳಲ್ಲಿ ಸರ್ಕಾರವು ಮಾನವೀಯ ದೃಷ್ಟಿಯಿಂದ ಅವರಿಗೆ ಸಹಾಯ ಮಾಡಲು ಒಂದು ಅವಕಾಶವನ್ನು ನೀಡಿದೆ. ನಿಯಮ ಇನ್ನೂರ ಹನ್ನೊಂದು KCSR. ಸೇವೆಯಿಂದ ವಜಾಗೊಂಡ ಅಥವಾ ತೆಗೆದುಹಾಕಲ್ಪಟ್ಟ ನೌಕರನು ತನ್ನ ಕುಟುಂಬದ ನಿರ್ವಹಣೆಗಾಗಿ ಸಹಾಯ ಕೋರಿದರೆ ಸಕ್ಷಮ ಪ್ರಾಧಿಕಾರವು, ಕಾಂಪಿಟೆಂಟ್ ಅಥಾರಿಟಿ, ಅವರಿಗೆ ಕರುಣಾ ಭತ್ಯೆ, ಕಂಪ್ಯಾಷನೇಟ್ ಅಲವೆನ್ಸ್ ಮಂಜೂರು ಮಾಡಬಹುದು. ಇದು ಅವರು ಪಡೆಯಬಹುದಾದ ಒಟ್ಟು ನಿವೃತ್ತಿ ವೇತನದ ಮೂರನೇ ಎರಡರಷ್ಟು, ಎರಡು ಭಾಗಿಸು ಮೂರು ಭಾಗಕ್ಕಿಂತ ಹೆಚ್ಚಿರಬಾರದು. ಇದು ಕಡ್ಡಾಯವಲ್ಲ. ಇದು ಸಂಪೂರ್ಣವಾಗಿ ಪ್ರಾಧಿಕಾರದ ವಿವೇಚನೆಗೆ ಮತ್ತು ಆ ವ್ಯಕ್ತಿಯ ಹಿಂದಿನ ಸೇವೆಯ ಪ್ರಾಮಾಣಿಕತೆಗೆ ಒಳಪಟ್ಟಿರುತ್ತದೆ. ಮೂರು, ಇತರ ಸೌಲಭ್ಯಗಳು. ಗಳಿಕೆ ರಜೆ ನಗದೀಕರಣ, ಇಎಲ್ ಎನ್ಕ್ಯಾಶ್ಮೆಂಟ್. ವಜಾಗೊಂಡ ನೌಕರನಿಗೆ ಸಾಮಾನ್ಯವಾಗಿ ತನ್ನ ಖಾತೆಯಲ್ಲಿರುವ ಗಳಿಕೆ ರಜೆಯ ಹಣವನ್ನು ಸಹ ನೀಡಲಾಗುವುದಿಲ್ಲ. ಜಿಪಿಎಫ್, ಸಾಮಾನ್ಯ ಭವಿಷ್ಯ ನಿಧಿ. ನೌಕರನು ತನ್ನ ಸಂಬಳದಿಂದ ಕಡಿತಗೊಳಿಸಿ ಉಳಿತಾಯ ಮಾಡಿದ ಜಿಪಿಎಫ್ ಹಣವನ್ನು ಬಡ್ಡಿ ಸಮೇತ ಅವರಿಗೆ ಹಿಂತಿರುಗಿಸಲಾಗುತ್ತದೆ, ಏಕೆಂದರೆ ಇದು ಅವರ ಸ್ವಂತ ಉಳಿತಾಯವಾಗಿರುತ್ತದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನಾಲ್ಕು ನಿಮಿಷ ವರ್ಷದ ಸೇವೆಯ ಮಹತ್ವ. KCSR ನಿಯಮಗಳ ಪ್ರಕಾರ ಪೂರ್ಣ ನಿವೃತ್ತಿ ವೇತನ ಪಡೆಯಲು ಕನಿಷ್ಠ ಹತ್ತು ವರ್ಷಗಳ ಅರ್ಹತಾದಾಯಕ ಸೇವೆ ಅಗತ್ಯ. ವ್ಯಕ್ತಿಯು ಹದಿನಾಲ್ಕು ವರ್ಷ ಸೇವೆ ಸಲ್ಲಿಸಿರುವುದರಿಂದ ಅವರು ತಾಂತ್ರಿಕವಾಗಿ ಪೆನ್ಷನ್ಗೆ ಅರ್ಹರಾಗಿರುತ್ತಾರೆ. ಆದರೆ ಡಿಸ್ಮಿಸ್ ಎಂಬ ಕಾರಣವು ಈ ಅರ್ಹತೆಯನ್ನು ರದ್ದುಗೊಳಿಸುತ್ತದೆ. ಸಂಕ್ಷಿಪ್ತವಾಗಿ, ವಜಾಗೊಂಡ ವ್ಯಕ್ತಿಗೆ ನಿಯಮಿತ ಪೆನ್ಷನ್ ಸಿಗುವುದಿಲ್ಲ. ಆದರೆ ಅವರು ಕರುಣಾ ಭತ್ಯೆ, ಕಂಪ್ಯಾಷನೇಟ್ ಅಲವೆನ್ಸ್ಗಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಬಹುದು. ಒಂದು ವೇಳೆ ಅವರು ಕೋರ್ಟ್ ಮೂಲಕ ತಮ್ಮ ವಜಾ ಆದೇಶವನ್ನು ರದ್ದುಗೊಳಿಸಿ ಸೇವೆಯಲ್ಲಿ ಮರುಸ್ಥಾಪನೆಗೊಂಡರೆ ಅಥವಾ ಕಡ್ಡಾಯ ನಿವೃತ್ತಿ, ಕಂಪಲ್ಸರಿ ರಿಟೈರ್ಮೆಂಟ್ ಆಗಿ ಬದಲಾದರೆ ಮಾತ್ರ ಎಲ್ಲಾ ಪ್ರಯೋಜನಗಳು ಸಿಗುತ್ತವೆ.
ಈ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.